ಹೆಸರು ರವಿ ಎಂ ಡಿ ಅಂತ. ನಾನು ರಚನಾ ಎಂ ಆರ್ ಅವರ ತಂದೆ. ನಾನು ನನ್ನ ಧರ್ಮಪತ್ನಿ ಶ್ರೀಮತಿ ರತ್ನಮ್ಮ ನಾಗತಿ ಅಂತ. ಇವತ್ತು ನನ್ನ ಮಗಳು ರಚನಾ ಎಂ ಆರ್ ಈ ಒಂದು ಅದ್ವಿತ್ಯ ಕಾಲೇಜಿನಲ್ಲಿ ಫೈವ್ ಸಿಕ್ಸ್ಟಿ ಫೈವ್ ಐನೂರ ಅರವತ್ತೈದು ಅಂಕಗಳನ್ನು ಪಡೆದು ಈ ಶಾ ಈ ಒಂದು ಕಾಲೇಜಿಗೂ ಮತ್ತು ನಮ್ಮ ಪೋಷಕ ತಂದೆ ತಾಯಿಯವ್ರಿಗೂ ಒಳ್ಳೆಯ ಒಂದು ಕೀರ್ತಿಯನ್ನು ತಂದಿರ್ತಾಳೆ. ಅದಕ್ಕೆ ಈ ಕಾಲೇಜಿನ ಪ್ರಾಧ್ಯಾಪಕ ವೃಂದದವರಿಗೆ ನಾನು ಮೊದಲನೇದಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಎರಡನೇದಾಗಿ ನನ್ನ ಮಗನೂ ಕೂಡ ಇದೇ ಕಾಲೇಜಿನಲ್ಲಿ ಈ ಬಿಫೋರ್ ಟೂ ಇಯರ್ಸ್ ಬ್ಯಾಕಲ್ಲಿ ಇದೇ ಕಾಲೇಜಿನಲ್ಲಿ ಒಂದು ಅದ್ವಿತೀಯ P C M C A ಮಾಡಿ ಇವತ್ತೊಂದು ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಪದವಿಯನ್ನು ಮಾಡ್ತಾ ಇದ್ದಾರೆ. ಅದರಿಂದ ನನಗೆ ಅದೊಂದು ಈ ಒಂದು ಮುಖಾಂತರ, ಮಾಧ್ಯಮದ ಮುಖಾಂತರ ಹೇಳ್ಕೊಳಕ್ಕೆ ನನಗೆ ಅದೊಂದು ಹೆಮ್ಮೆ ಅನ್ನಿಸ್ತದೆ. ಅದಕ್ಕೆ ಪ ಮೊದಲನೇದಾಗಿ ಈ ಒಂದು ಅದ್ವಿತ್ಯ ಕಾಲೇಜಿನ ಪ್ರಾಧ್ಯಾಪಕ ವೃಂದದವರಿಗೆ ನಾನು ಮತ್ತೊಮ್ಮೆ ಅವರಿಗೆ ಕಳಕಳಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮತ್ತು ಈ ಒಂದು ಶ ಮೋಹನ್ ಸರ್ ಆಗಿರ್ಬೋದು, ಪ್ರಸಾದ್ ಸರ್ ಆಗಿರ್ಬೋದು, ಕೆಮಿಸ್ಟ್ರಿ ಮಂಜುನಾಥ್ ಸರ್ ಆಗಿರ್ಬೋದು, ನಮ್ಮ ಕೆಂಪರಾಜ್ ಸರ್ ಆಗಿರ್ಬೋದು, ಈ ಒಂದು ಅದ್ವಿತ್ಯ ಕಾಲೇಜು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಬಹಳ ಶ್ರಮ ಪಟ್ಟಿರ್ತಾರೆ. ಮುಂದಿನ ಬರ್ತಕ್ಕಂಥ ನಮ್ಮ ಪೋಷಕರಿಗೆ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಒಂದು ಮನವಿಯನ್ನು ಮಾಡ್ತೀನಿ. ನೋಡಲಿಕ್ಕೆ ನಿಮ್ಗೆ ಹೇಳಿರ್ಬೋದು ಈಗ ಅದ್ವಿತ್ಯ ಕಾಲೇಜು ತುಂಬ ಚಿಕ್ಕದಾಗಿದೆ ಅಂತ, ಬಟ್ ಇದರಲ್ಲಿ ಇರ್ತಕ್ಕಂಥ ಕೀರ್ತಿ ತುಂಬ ದೊಡ್ಡದಿದೆ. ಯಾವುದೇ ಒಬ್ಬ ಪ್ರಾಚಾರ್ಯರ, ನಮ್ಮ ಪ್ರಿನ್ಸಿಪಾಲ್ ಮೋಹನ್ ಸಾರು ಎಷ್ಟು ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಆದರೂ ನಾನು ಡ್ಯೂಟಿಯಿಂದ ಬರ್ತಾಯಿದ್ರೆ ನೋಡ್ತೀನಿ, ಈ ಒಂದು ಚೇಂಬರ್ ಓಪನ್ ಇರುತ್ತೆ. ಅವಾಗ ನಾನು ಅಂದ್ಕೊಂತೀನಿ ಮೋಹನ್ ಸರ್ ಇನ್ನೂ ಇದ್ದಾರಲ್ಲ ಅಂತ. ಬಟ್ ಅಷ್ಟು ನಿಷ್ಠೆಯಿಂದ ಈ ಒಂದು ಕಾಲೇಜಿನ ಇವತ್ತು ಈ ಉನ್ನತ ಮಟ್ಟಕ್ಕೆ ತಗೊಂಬಂದಿದ್ದಾರೆ. ಅವರಿಗೂ ಕೂಡ ನನ್ನ ಫ್ಯಾಮಿಲಿ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಮುಖಾಂತರ ನಾನು ನಿಮಗೆ ಪೋಷಕ ವೃಂದದವ್ರಿಗೆ ಹೇಳೋದೊಂದೇ, ಅದ್ವಿತ್ಯ ಕಾಲೇಜಿನ ಒಂದು ನಿಮ್ಮ ಪ್ರವೇಶಾತಿಗಳನ್ನು ಈ ಮುಖಾಂತರ, ಈ ಒಂದು ಮಾಧ್ಯಮದ ಮುಖಾಂತರ ಅದನ್ನು ತಿಳ್ಕೊಂಡು ಈ ಒಂದು ಅದ್ವಿತ್ಯ ಕಾಲೇಜಿಗೆ ಪ್ರವೇಶಾತಿ ಪಡೆದು ನೀವು ನಿಮ್ಮ ಮಕ್ಕಳನ್ನು ಮತ್ತು ನಿಮಗೂ ಒಂದು ಕೀರ್ತಿ ತರಲಿಕ್ಕೆ ಅವಕಾಶ ಆಗುತ್ತೆ. ಈ ಒಂದು ಅದ್ವಿತ್ಯ ಕಾಲೇಜಿಗೆ ಉತ್ತೀರ್ಣರಾಗಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.